ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು ಸಹಕಾರ ಇಲಾಖೆಯ ಸಭೆ ಇದೆ. ಇವತ್ತು ಇಲಾಖೆ ಅಧಿಕಾರಿಗಳ ಜೊತೆಗೆ ಸಿದ್ದರಾಮಯ್ಯನವರು ಸಭೆ ಕರೆದಿರೋದು. ಮಧ್ಯಾಹ್ನ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆಯುವಂತ ಸಭೆ, ಮಧ್ಯಾಹ್ನ ನಿಗದಿಯಾಗಿದೆ ಸಭೆ. ಕೆಎನ್ ರಾಜಣ್ಣ ರಾಜೀನಾಮೆಯಿಂದ ತೆರವಾಗಿರುವ ಇಲಾಖೆ ಇದು. ಸಹಕಾರ ಸಚಿವರಾಗಿ ಕೆಲಸ ಮಾಡ್ತಾ ಇದ್ರು ಕೆಎನ್ ರಾಜಣ್ಣ, ಆದರೆ ಇತ್ತೀಚೆಗೆ ರಾಜೀನಾಮೆ ಪಡೆದುಕೊಳ್ಳಲಾಯಿತು. ಈಗ ಆ ಒಂದು ಸ್ಥಾನ ಖಾಲಿ ಇದೆ. ಈ ಇಲಾಖೆಯ ಅಧಿಕಾರಿಗಳನ್ನೇ ಇವತ್ತು ಸಭೆ ಕರೆದಿರೋದು. ಇಲಾಖೆಯ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸಂಪುಟ ಪುನಾರಚನೆ ಆಗೋವರೆಗೂ ಕೂಡ ಸಿದ್ದರಾಮಯ್ಯನವರಿಗೆ ಹೆಚ್ಚಿನ ಹೊರೆ ಇಲ್ಲಿ ಬೀಳುತ್ತೆ. ಸಿಎಂಗೆ ಸಹಕಾರ ಇಲಾಖೆಯ ಹೆಚ್ಚುವರಿ ಹೊಣೆಗಾರಿಕೆ ಇದೆ. ಹಣಕಾಸು, ವಾರ್ತಾ, ಸಾರ್ವಜನಿಕ ಸಂಪರ್ಕ ಇಲಾಖೆ, ಗುಪ್ತಚರ, ಕ್ರೀಡಾ, ಯುವಜನ ಸೇವಾ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಜವಾಬ್ದಾರಿಯೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಹೆಗಲ ಮೇಲೇನೆ ಇದೆ. ಇದೆಲ್ಲದರ ಜೊತೆಗೆ ಇದೀಗ ಸಹಕಾರ ಇಲಾಖೆಯ ಹೊರೆಯೂ ಕೂಡ ಸಿದ್ದರಾಮಯ್ಯನವರಿಗೆ ಬೀಳ್ತಾ ಇದೆ. ಹೀಗಾಗಿ ಇವತ್ತು ಸಹಕಾರ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಿಎಂ ಸಿದ್ದರಾಮಯ್ಯನವರು ಸಭೆಯನ್ನ ಕರೆದಿದ್ದಾರೆ. ಕೆಎನ್ ರಾಜಣ್ಣ ಅವರು ಮಾಡಿದಂಥ ಕೆಲಸಗಳಿರ್ಬೋದು ಅಥವಾ ಯಾವ್ಯಾವ ಕೆಲಸಗಳು ಎಲ್ಲೆಲ್ಲಿಗೆ ನಿಂತಿದೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಅದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾರೆ ಸಭೆಯಲ್ಲಿ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಈಗಾಗಲೇ ಸಹಕಾರ ಸಚಿವ ಆಗಿದ್ದಂಥ ಕೆಎನ್ ರಾಜಣ್ಣ ಅವರು ರಾಜೀನಾಮೆಯ ನಂತರ ಸಿಎಂ ಸಿದ್ದರಾಮಯ್ಯನವರು ಸಹಕಾರ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಸಭೆ ಕರೀತಾ ಇದ್ದಾರೆ. ಏನು ಉದ್ದೇಶ, ಮಾಹಿತಿ ಪಡ್ಕೊಳ್ಬೇಕು ಅಂತನಾ? ಈಗಾಗಲೇ ಇದೆಲ್ಲದ್ರ ಜವಾಬ್ದಾರಿ ಕೂಡ ಸಿದ್ದರಾಮಯ್ಯನವರ ಹೆಗಲಿಗೆನೆ ಬಿದ್ದಿದೆ. ಹೀಗಾಗಿನ
ಸದ್ಯ ಇವತ್ತು ಮಧ್ಯಾಹ್ನ 1 ಗಂಟೆಗೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಮುಖ್ಯಮಂತ್ರಿಗಳು ಸಹಕಾರ ಇಲಾಖೆಯ ಅಧಿಕಾರಿಗಳ ಸಭೆಯನ್ನ ಕರೆದಿದ್ದಾರೆ. ಯಾಕಂದ್ರೆ ರಾಜಣ್ಣ ಅವರು ರಾಜೀನಾಮೆಯನ್ನ ಕೊಟ್ಟ ನಂತರ ನಡೀತಾ ಇರುವಂತಹ ಮೊದಲ ಸಹಕಾರ ಇಲಾಖೆಯ ಸಭೆ ಇದು. ಅದರಲ್ಲೂ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ. ಕಾರಣ, ರಾಜಣ್ಣ ಅವರು ರಾಜೀನಾಮೆಯನ್ನ ಕೊಟ್ಟ ನಂತರ ಸಹಕಾರ ಇಲಾಖೆ ಖಾಲಿಯಾಗಿದೆ. ಈಗಾಗಲೇ ಮುಖ್ಯಮಂತ್ರಿಗಳ ಬಳಿ 5 ಇಲಾಖೆಗಳು ಹಾಗೇ ಇದೆ. ನಾಗೇಂದ್ರ ಅವರ ರಾಜೀನಾಮೆಯಲ್ಲಿ ತೆರವಾಗಿರುವಂತಹ ಕ್ರೀಡಾ ಇಲಾಖೆ ಹಾಗೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಕೂಡ ಮುಖ್ಯಮಂತ್ರಿಗಳೇ ಆ ಜವಾಬ್ದಾರಿಯನ್ನ ನಿಭಾಯಿಸಬೇಕಾಗಿದೆ. ಅದರ ಜೊತೆಯೇ ಮುಖ್ಯಮಂತ್ರಿಗಳ ಬಳಿ ಮೊದಲಿನಿಂದಲೂ ಬಂದಿರುವಂತಹ ಗುಪ್ತಚರ ಇಲಾಖೆ ಹಾಗೆ ಹಣಕಾಸು ಇಲಾಖೆ, ವಾರ್ತಾ ಮತ್ತೆ ಸಾರ್ವಜನಿಕ ಸಂಪರ್ಕ ಇಲಾಖೆಯ ಜವಾಬ್ದಾರಿಗಳನ್ನು ಕೂಡ ಅವರೇ ನಿರ್ವಹಿಸಬೇಕಾಗಿದೆ. ಇದರ ಜೊತೆಗೆ ಈಗ ಹೆಚ್ಚುವರಿಯಾಗಿ ಇಲಾಖೆಯನ್ನು ಕೂಡ ನೋಡಿಕೊಳ್ಳಬೇಕಾದಂತಹ ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲಿದೆ. 6 ಇಲಾಖೆಗಳ ಜವಾಬ್ದಾರಿಯನ್ನ ಯಾವ ರೀತಿಯಾಗಿ ನಿಭಾಯಿಸ್ತಾರೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳಾದಂತವ್ರು ಹೆಚ್ಚಿನ ಒಂದು ಜವಾಬ್ದಾರಿ ಅವ್ರಿಗೆ ಸರ್ಕಾರದ ಮಟ್ಟದಲ್ಲಿ ಇರುತ್ತೆ. ಅದರಲ್ಲಿ ಮತ್ತೆ ಹೆಚ್ಚುವರಿ ಇಲಾಖೆಗಳು ಸೇರಿದ್ರೆ ಹೆಚ್ಚುವರಿ ಇಲಾಖೆಗಳಿಗೆ ಯಾವ ರೀತಿಯಾಗಿ ನ್ಯಾಯವನ್ನ ಕೊಡೋದಕ್ಕೆ ಸಾಧ್ಯ, ಅದು ಕೂಡ ಇಲ್ಲಿ ಪ್ರಶ್ನೆ ಆಗತ್ತೆ. ಜೊತೆಗೆ ಸಂಪುಟ ಪುನರ್ರಚನೆ ಆಗುವ ಸಂದರ್ಭದವರೆಗೂ ಕೂಡ ಈ 6 ಇಲಾಖೆಗಳನ್ನ ಮುಖ್ಯಮಂತ್ರಿಗಳೇ ನಿಭಾಯಿಸಬೇಕಾಗತ್ತೆ. ಅದರಲ್ಲೂ ನಾಗೇಂದ್ರ ಮತ್ತೆ ರಾಜಣ್ಣ ಅವರ ಇಲಾಖೆಗಳನ್ನ ನೋಡ್ಬೇಕಾಗತ್ತೆ. ಅದರ ಸಾಧಕ ಬಾಧಕಗಳು ಮತ್ತೆ ಆ ಇಲಾಖೆಗಳನ್ನ ಸಮರ್ಥವಾಗಿ ನಿಭಾಯಿಸ್ಬೇಕಾಗತ್ತೆ. ಇಲ್ಲಿ ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ ನಿಭಾಯಿಸ್ತಾರೆ ಅದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು ಸೌಖ್ಯ.
ಓಕೆ, thank you Shivakumar ಡೀಟೇಲ್ಸ್ಗೆ.